ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ನಾಳೆಯ ದಿವಸ ಗುರುವಾರ ಬರ್ತಾ ಇದೆ. ಅವತ್ತಿನ ದಿನದ ವಿಶೇಷತೆ ಏನು ಅಂತಂದರೆ ಶನೇಶ್ವರ ಸ್ವಾಮಿಯ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶನಿದೇವರು ಹುಟ್ಟಿದಂತಹ ದಿವಸ. ಹಾಗಾಗಿ ನಾಳೆಯ ದಿವಸವನ್ನು ಅಂದರೆ ವೈಶಾಖ ಮಾಸದಲ್ಲಿ ಬರ್ತಕ್ಕಂತಹ ಅಮಾವಾಸ್ಯೆಯನ್ನು ನಾವು ಶನಿ ಜಯಂತಿ ಅಂತ ಆಚರಣೆಯನ್ನು ಮಾಡ್ತೀವಿ. ಅದಕ್ಕೋಸ್ಕರ ನಾಳೆಯ ದಿವಸ ಯಾವ ಯಾವ ಪೂಜೆಗಳನ್ನು ನಾವು ಮಾಡಿಸ್ಬೇಕು ಮತ್ತು ಯಾವ ಮಂತ್ರವನ್ನು ಹೇಳಬೇಕು ಎಲ್ಲವನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಂತೆ. ನೋಡಿರಿ, ಶನಿದೇವರ ಒಂದು ಅನುಗ್ರಹ ಎಲ್ಲರಿಗೂ ಬೇಕು. ಯಾಕೆ ಅಂತಂದರೆ ಈ ಜಾತಕದಲ್ಲಿ ಶನಿಯ ದೋಷ ಇದ್ದರೆ ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಆಮೇಲೆ ಸಾಡೆ ಸಾತ್ ಅಂತ ಕರೀತಾರೆ, ಏಳೂವರೆ ವರ್ಷ ಶನಿಯ ಒಂದು ಪ್ರಭಾವ ಆ ರಾಶಿಗಳಿಗೆ ಇರುತ್ತೆ. ಅದಕ್ಕೋಸ್ಕರ ಅಂಥ ಸಮಯದಲ್ಲಿ ಕೆಲವೊಂದು ತೊಂದರೆಗಳು ಆಗ್ತಾ ಇರುತ್ತೆ, ತುಂಬ ಕಷ್ಟಗಳನ್ನು ಅನುಭವಿಸ್ತಾರೆ, ಅವಮಾನಗಳಾಗ್ತವೆ, ಆಮೇಲೆ ಧನಹಾನಿ ಆಗುತ್ತೆ. ಹೀಗೆ ಕೆಲವೊಂದು ವಸ್ತುಗಳನ್ನು, ಪ್ರೀತಿಕರವಾದ ವಸ್ತುಗಳನ್ನು ಕಳ್ಕೊತಾರೆ. ಹೀಗೆ ತುಂಬ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಶನಿಯ ಅನುಗ್ರಹ ನಮಗೆ ಬೇಕೇ ಬೇಕು. ಶನಿಯ ಕಾಟದಿಂದ ನಾವು ಪಾರಾಗಬೇಕಂದ್ರೆ ಮುಖ್ಯವಾಗಿ ಹನುಮಂತನ ಮೊರೆ ಹೋಗಬೇಕು, ಹನುಮಂತನ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆಯೇ ಈ ಒಂದು ಶನೇಶ್ವರನ ಜಯಂತಿಯ ದಿವಸ ನಾವು ಶನೇಶ್ವರನ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ತೊಂದರೆಗಳಿಂದ ನಾವು ಪಾರಾಗ್ಬೋದು. ಹಾಗೆಯೇ ನಮಗೆ ಯಾವುದೇ ಒಂದು ಕಷ್ಟಗಳಿದೆ ಅಂತಂದ್ರೂ ನಾಳೆಯ ದಿವಸ ನಾವು ಶನೇಶ್ವರನ ಆರಾಧನೆಯನ್ನು ಮಾಡೋದ್ರಿಂದ, ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಮಗೆ ಸಮಾಧಾನ ಸಿಗುತ್ತೆ, ಆಮೇಲೆ ಕೆಲವೊಂದು ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನಾಳೆ ದಿವಸ ಹೇಗೆ ನಾವು ಆಚರಣೆಯನ್ನು ಮಾಡಬೇಕು ಅಂದರೆ, ಇವತ್ತಿನ ದಿವಸನೇ ಅಂದರೆ ಹಿಂದಿನ ದಿವಸನೇ ನೀವು ಹೋಗ್ಬಿಟ್ಟು ಅಲ್ಲಿ ಶನಿದೇವರಿಗೋಸ್ಕರ ಹೋಮಗಳನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ನೀವು ಹೋಮಕ್ಕೆ ಬರೆಸಿ ಬರ್ಬೋದು. ಆಮೇಲೆ ತೈಲ ಅಭಿಷೇಕ ಮಾಡ್ತಾರೆ ಶನಿದೇವರಿಗೆ, ಎಳ್ಳೆಣ್ಣೆಯ ಅಭಿಷೇಕವನ್ನು ನಾಳೆ ದಿವಸ ವಿಶೇಷವಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಬೇಕಾದರೆ ಒಂದಷ್ಟು ಎಳ್ಳೆಣ್ಣೆಯನ್ನು ತೊಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಟು ಶನಿ ದೇವಸ್ಥಾನಕ್ಕೆ ನೀವು ನಾಳೆ ದಿವಸ ಸಂಕಲ್ಪವನ್ನು ಮಾಡಿಸಿ ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಬೋದು. ಇಲ್ಲ ಅಂತಂದರೆ ನಾಳೆಯ ದಿವಸ ನೀವು ಬೆಳಗ್ಗೆ ಹೋಗಿ ಅಲ್ಲಿ ಯಾವುದಾದ್ರೂ ಪೂಜೆಗಳನ್ನು, ಅರ್ಚನೆಗಳನ್ನು ಮಾಡಿಸ್ಬೋದು. ಆಮೇಲೆ ಬೆಳಗ್ಗೆ ಆಗದೇ ಇದ್ದರೆ ಸಂಜೆನಾದರೂ ನೀವು ಹೋಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಬನ್ನಿರಿ. ಶನಿಯ ಕಾಟದಿಂದ ಸ್ವಲ್ಪ ಪರಿಹಾರ ನಿಮಗೆ ಸಿಗುತ್ತೆ. ಹಾಗೆಯೇ ಕೆಲವೊಂದು ವಸ್ತುಗಳನ್ನು ನೀವು ದಾನವಾಗಿ ಕೊಡಬೇಕು. ಏನು ಅಂತಂದರೆ ಕಪ್ಪು ಬಟ್ಟೆ, ಒಂದು ಮೀಟರ್ ಆಗಷ್ಟು ಕಪ್ಪು ಬಟ್ಟೆ, ಕರಿ ಎಳ್ಳು.
ಹಾಗೆಯೇ ಕಬ್ಬಿಣದ ಬಾಣಲಿ, ಬಾಣಲಿಗಳು ಸಿಗ್ತಾವಲ್ಲ ಕಬ್ಬಿಣದ್ದು ಅದು, ಆಮೇಲೆ ಎಳ್ಳೆಣ್ಣೆ, ಇದಿಷ್ಟೂ ಯಾರಿಗಾದರೂ ದಾನವಾಗಿ ನೀವು ದೇವಸ್ಥಾನದಲ್ಲಿ ಕೊಡ್ಬೋದು. ಇದರಿಂದನೂ ಶನಿಯ ಒಂದು ಕಾಟ ಇದ್ದರೆ ನಿಮಗೆ ಪರಿಹಾರ ಆಗುತ್ತೆ. ಆಮೇಲೆ ತುಂಬ ದಿನಗಳಿಂದ ತೊಂದರೆ ಆಗ್ತಾಯಿದೆ, ಕೆಲಸಗಳಾಗ್ತಾ ಇಲ್ಲ ಅಂತನ್ನೋರು ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಕೆಲವೊಬ್ಬರು ಶನಿ ದೇವರು ಅಂದ್ರೇ ಹೆದರ್ತಾರೆ, ದೇವಸ್ಥಾನಗಳಿಗೆ ಹೋಗಲ್ಲ. ಶನಿ ಯಾವತ್ತೂ ಕೆಡುಕನ್ನು ಮಾಡೋದಿಲ್ಲ, ಯಾರಿಗೂ ಕೆಡುಕು ಮಾಡೋದಿಲ್ಲ. ಶನಿಯದು ಒಂದೇ ಒಂದು ರೂಲ್ಸು ಏನು ಅಂತಂದರೆ, ತಪ್ಪು ಮಾಡಬಾರ್ದು, ಆಮೇಲೆ ಅನ್ಯಾಯ ಮಾಡಬಾರ್ದು, ಒಬ್ಬರಿಗೆ ದ್ರೋಹವನ್ನು ಮಾಡಬಾರ್ದು, ತಪ್ಪು ಹಾದಿಯಲ್ಲಿ ನಡಿಬಾರ್ದು. ಇದಿಷ್ಟು ಮಾಡದೇ ಇದ್ದರೆ ಶನಿಯ ಅನುಗ್ರಹ ತಪ್ಪದೆ ಎಲ್ಲರ ಮೇಲೂ ಇರುತ್ತೆ. ಯಾರು ತಪ್ಪು ಮಾರ್ಗದಲ್ಲಿ ಅಂದರೆ ಮಾಡಬಾರ್ದನ್ನು ಮಾಡೋದು, ಅನ್ಯಾಯ ಮಾಡೋದು, ಸುಳ್ಳು ಹೇಳೋದು, ಒಬ್ಬರಿಗೆ ದ್ರೋಹವನ್ನು ಮಾಡೋದು, ಈ ಥರ ಯಾರು ಮಾಡ್ತಾ ಇರ್ತಾರೋ, ಧರ್ಮ ಮಾರ್ಗದಲ್ಲಿ ಯಾರು ನಡೆಯೋದಿಲ್ವೋ, ಅಧರ್ಮವನ್ನು ಮಾಡ್ತಾ ಇರ್ತಾರೆ ಮನೆಯಲ್ಲಿ, ಇಂಥವರಿಗೆ ಶನಿ ಶಿಕ್ಷೆಯನ್ನು ಕೊಡ್ತಾನೆ. ಇದು ಮಾತ್ರ ಖಂಡಿತ ಸ್ನೇಹಿತರೆ. ಯಾರ್ಯಾರು ಅನ್ಯಾಯವನ್ನು ಮಾಡ್ತಾ ಇರ್ತಾರೋ ಅವರಿಗೆ ಖಂಡಿತವಾಗಿ ಶಿಕ್ಷೆ ಕೊಡ್ತಾನೆ ಶನಿದೇವರು. ಯಾರು ಧರ್ಮವನ್ನು ಮಾಡ್ತಾ ಇರ್ತಾರೋ, ನ್ಯಾಯವಾಗಿರ್ತಾರೋ, ದಾನ ಧರ್ಮಗಳನ್ನು ಮಾಡ್ತಾ ಇರ್ತಾರೋ, ಈ ಥರ ಯಾರು ಒಳ್ಳೆಯ ಹಾದಿಯಲ್ಲಿ ನಡೀತಾ ಇರ್ತಾರೋ ಇಂಥವರಿಗೆ ಶನಿ ಯಾವುದೇ ಒಂದು ಶಿಕ್ಷೆಯನ್ನು ಕೊಡೋದಿಲ್ಲ. ಎಷ್ಟೇ ಶನಿಯ ಕಾಟ ಇದ್ರೂ, ಸಾಡೆ ಸಾತ್ ಅಂತೀವಲ್ವ, ಅಂಥ ಶನಿಯ ಕಾಟಗಳು ಎಷ್ಟೇ ಇದ್ರೂ ಏನೇನೂ ಮಾಡೋದಿಲ್ಲ ಶನಿದೇವರು. ಹಾಗಾಗಿ ಶನಿ ಅಂದ ತಕ್ಷಣ ಯಾರೂ ಹೆದರಬೇಡ್ರಿ. ನೀವು ದೇವಸ್ಥಾನಕ್ಕೆ ಹೋಗ್ರಿ, ನಮಸ್ಕಾರವನ್ನು ಮಾಡಿಕೊಂಡು ನಿಮ್ಮ ಕೈಲಾದಂತಹ ಸೇವೆಯನ್ನು ಶನಿ ದೇವರಿಗೆ ಮಾಡಿಸಿ. ಮತ್ತು ಮುಖ್ಯವಾಗಿ ನೀವು ಶನಿ ದೇವಸ್ಥಾನಕ್ಕೆ ಹೋದಾಗ ಬಗ್ಗಿ ನಮಸ್ಕಾರವನ್ನು ಮಾಡಬಾರ್ದು ಯಾವುದೇ ಕಾರಣಕ್ಕೂ. ನಾವು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಹೇಗೆ ಬಗ್ಗಿ ನಮಸ್ಕಾರ ಮಾಡ್ತೀವೋ ಆ ಥರ ಶನಿಯ ದೇವಸ್ಥಾನದಲ್ಲಿ ಬಗ್ಗಿ ನಮಸ್ಕಾರ ಮಾಡಬಾರ್ದು. ಆಮೇಲೆ ಹಿಂದೆ ತಿರುಗಿ ಬರುವಾಗ ನಾವು ಬೆನ್ನು ಮಾಡಿ ಬರಬಾರ್ದು ಶನಿಗೆ. ನಾವು ಹೊಸ್ಲನ್ನು ದಾಟುವಾಗೂ ಅಷ್ಟೇ, ದೇವಸ್ಥಾನದ ಹೊಸ್ತಲನ್ನು ದಾಟುವಾಗ ನಾವು ಮುಖ ಮಾಡಿನೇ ನಿಧಾನವಾಗಿ ಹಿಂದಕ್ಕೆ ಸರ್ಕೊಂತ ಹೊರಗಡೆ ಬರಬೇಕೇ ವಿನಃ ಬೆನ್ನು ಮಾಡಿ ದೇವರಿಗೆ ಹೊರಗಡೆ ಬರಬಾರ್ದು. ಒಂದು ಬಗ್ಗಿ ನಮಸ್ಕಾರವನ್ನು ಮಾಡಬಾರ್ದು. ನೀವು ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕುವಾಗೂ ಅಷ್ಟೇ ಸ್ನೇಹಿತರೆ, ಈಗಾಗಲೇ ಒಂದು ಸಲ ಹೇಳಿದ್ದೀನಿ ನಾನು, ನವಗ್ರಹಗಳನ್ನು ಕೈಯಿಂದ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಾರೆ, ಹಾಗೆ ಮಾಡಬಾರ್ದು. ನವಗ್ರಹಗಳನ್ನು, ಯಾವುದೇ ವಿಗ್ರಹಗಳನ್ನು ನಾವು ಮುಟ್ಟಬಾರ್ದು ಕೈಯಿಂದ. ಆಮೇಲೆ ನವಗ್ರಹಗಳನ್ನು ಮುಖ್ಯವಾಗಿ ಕೈಯಿಂದ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡೋದು, ನವಗ್ರಹ ಇರುವ ಜಾಗದಲ್ಲಿ ಬಗ್ಗಿ ನಮಸ್ಕಾರ ಮಾಡೋದು, ಬೆನ್ನು ತೋರಿಸಿ ಬರೋದು, ಇದಿಷ್ಟನ್ನು ಮಾಡಬಾರ್ದು. ಶನಿ ದೇವಸ್ಥಾನದಲ್ಲೂ ಅಷ್ಟೇ, ಬೆನ್ನು ತೋರಿಸಿ ಬರಬಾರ್ದು, ಬಗ್ಗಿ ನಮಸ್ಕಾರ ಮಾಡಬಾರ್ದು. ನಿಂತ್ಕೊಂಡೇ ನೀವು ಕೈ ಮುಗಿದು ಶ್ರದ್ಧಾ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ಮಾಡಿಸ್ರಿ, ಅರ್ಚನೆಯನ್ನು ಮಾಡಿಸ್ರಿ, ಆಮೇಲೆ ಎಳ್ಳೆಣ್ಣೆಯಿಂದ ತೈಲಾಭಿಷೇಕವನ್ನು ಮಾಡಿಸ್ರಿ. ಇದೆಲ್ಲ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಾಳೆ ದಿವಸ ಎಲ್ಲರೂ ಶನೈಶ್ಚರನ ಆರಾಧನೆಯನ್ನು ಮಾಡಿಕೊಳ್ಳ್ರಿ. ಹಾಗೆ ಇವಾಗೊಂದು ಮಂತ್ರವನ್ನು ಹೇಳ್ತೀನಿ, ಅದನ್ನು ನಾಳೆಯ ದಿವಸ ಹೇಳ್ಕೊಳ್ರಿ. ನವಗ್ರಹ ಸ್ತೋತ್ರದಲ್ಲಿನೇ ಈ ಒಂದು ಮಂತ್ರ ಬರುತ್ತೆ. ನೀವು ಇದನ್ನು ಎಷ್ಟು ಬಾರಿನಾದರೂ ಹೇಳ್ಕೊಬೋದು, ಇಲ್ಲ ನವಗ್ರಹ ಸ್ತೋತ್ರ ಪೂರ್ತಿಯಾಗಿ ಹೇಳ್ಕೊಬೋದು, ಇಲ್ಲಾಂದರೆ ಇದು ಒಂದೇ ಮಂತ್ರವನ್ನು ನೀವು ನಾಳೆ ಹೇಳ್ಕೊಬೋದು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅಂತ ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ಎಲ್ಲರೂ ನೋಡ್ಕೊಳ್ಳಿ. ನಾಳೆಯ ದಿವಸ ಯಾರ್ಯಾರಿಗೆ ಶನಿಯ ಕಾಟ ಇದೆಯೋ ಅಂಥವರು ವಿಶೇಷವಾಗಿ ನಾಳೆಯ ದಿವಸ ಶನಿಯ ಆರಾಧನೆಯನ್ನು ಮಾಡ್ಕೊಳ್ರಿ. ಇನ್ನು ಮಿಕ್ಕಿದ ಹಾಗೆ ಎಲ್ಲರೂ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಬಿಟ್ಟು ಶನಿ ದೇವರ ದರ್ಶನವನ್ನು ಮಾಡಿಕೊಂಡು ಬನ್ನಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.